ಗೊಬ್ಬರದವನಿಗೊಂದು ಎಂಬತ್ತು ಸಾವಿರ, ಔಷಧಿಯವನಿಗೊಂದು ನಲ್ವತ್ತು ಸಾವಿರ, ಕೈ ಸಾಲ ಒಂದು ಲಕ್ಷ, ಇನ್ನು ಹೋದನೇ ವರ್ಷದ ಬ್ಯಾಂಕಿನ ಸಾಲ ಬೇರೆ ಒಂದೂವರೆ ಲಕ್ಷ. ಏನು ಮಾಡೋದು, ಹೆಂಗೆ ತೀರ್ಸೋದು? ಇನ್ನು ಮಕ್ಕಳ ಫೀಸು, ಅವ್ರ ಕಾಲೇಜು, ಅವ್ರ ಸ್ಕೂಲು, ಇನ್ನು ಜೀವನದ ಕಥ. ಯಾಕಪ್ಪ ಹಿಂಗಾಗೋಯ್ತು ನಮ್ಮ ಬದುಕು ಶಿವನೇ. ನಮ್ಮಂಥವ್ರ ಜೀವನದಲ್ಲಿ ಮೇಲ್ ಬರ್ಬೇಕು ಅನ್ನೋ ಕನಸು ಕಾಣೋದೇ ತಪ್ಪ. ಇಲ್ಲ, ಈ ಥರ ಏನಾದ್ರು ಕನಸು ಕಂಡ್ರೆ ಹಿಂಗಾದ.
ನಾಳೆ ಬರದ ಯಾರ್ ಕಂಡಿದಾರೋ ತಗೊಳ್ ಅನ್ನ ಉಣ್. ಸಾಲ ಸಿಗುತ್ತೆ ಅಂದ್ಬಿಟ್ಟು ಮಸ್ತ್ ಸಾಲ ಮಾಡಾಕ್ಬಿಟ್ರಿ. ಈಗ ನೋಡಿ ನಮ್ಮ ಪರಿಸ್ಥಿತಿ. ಸಾಲ ಅನ್ನೋದು ಎಲಿ ಬೋನ್ ಇದ್ದಂಗ, ಅದ್ರೊಳಗೋಗೋದು ಭಾರಿ ಸುಲಭ, ಅದ್ರಿಂದ ತಪ್ಪಿಸ್ಕೊ ಬರೋದು ಭಾರಿ ಕಷ್ಟ. ಯೋಚನೆ ಮಾಡ್ಬಿಡಿ, ಊಟ ಮಾಡಿ.
ನಾ ಸಾಲ ಮಾಡೀನಿ, ನಾ ತೀರಿಸ್ತೀನಿ. ನಾ ಸಾಲ ಮಾಡಿರೋದೇನು ಹಾಳಾಗಕ್ ಮಾಡಿದ್ನ? ಸುಮ್ಮನೆ ಯಾಕೆ ಸುಮ್ಮನೆ ಪದೇ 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 ಅದನ್ನೇ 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 ಹೇಳ್ದೆ?
ತೀರಿಸ್ತಿದಾರೆ ತೀರಿಸ್ತಿದಾರೆ, ನಾ ಕಂಡಿಲ್ಲ ನೀವು ತೀರ್ಸದ್ನ. ಅಲ್ಲಿ ಕಿತ್ತಿಲ್ಗ ಇಲ್ಲಿ ಕಿತ್ತ ಅಲ್ಗ.
ಒಟ್ನಲ್ಲಿ ಒಂದ್ ತುತ್ತು ಅನ್ನ ತಿನ್ನಕ್ಕೂ ಬಿಡೋದಿಲ್ಲ ನೀವಲ್ಲ.
ಅಯ್ಯೋ ಅಯ್ಯೋ, ಅನ್ನ ತಿನ್ಬೇಡಿ ಅಂತಂದ ನಾನು ಬನ್ನಿ. ಅಯ್ಯೋ ಅಯ್ಯೋ ಪುಣ್ಯಾತ್ಮ, ನನ್ ಮೇಲೆ ಕೆಣ ಮಾಡ್ಕೊಳ ಸರಿ, ಅನ್ನದ ಮೇಲೆ ಕೆಣ ಮಾಡ್ಕೊಳ್ತಿದೆಯಲ್ಲಪ್ಪ. ಈ ಸರಿ ಫಸ್ಲು ಚೆನ್ನಾಗದ ಚೆನ್ನಾಗದ ಅಂತಂತಿದ್ನ. ಹೆಂಗ ಅದ್ ಮಾರ್ಬಿಟ್ಟು ಸಣ್ಣ ಪುಟ್ಟದಾಗ ಸಾಲ ತೀರ್ಸ್ಬಿಟ್ಟು ಏನಾರ ಮಾಂಗಲ್ಯ ಸರ ಮಾಡಿಸ್ಕೊಳ್ಳೋ ಅಂತ ಅನ್ಕೊಂಡಿದ್ದ. ಅದಕ್ಕೂ ಕಲ್ಬಿತ್ತು. ಭಗವಂತ ನೀ ಸಾಯ ಗಂಟ ಕರಿಮಣಿ ಸರಲ್ಲೇ ಸಾಯಿ ಅಂತ ಬರ್ದ್ಬಿಟ್ಟ ಅನ್ಸುತ್ತೆ. ಥು, ನನ್ ಬಾಳ ಆಟಕ್ಕಿಷ್ಟು. ಎಲ್ಲಿ ಇಷ್ಟೊತ್ತಾದ್ರು ಬರ್ಲಿಲ್ವಲ್ಲ, ಇಷ್ಟೊತ್ತಿಗೆಲ್ಲ ಮನೆಗ್ ಬಂದ್ಬಿಡ್ತಿದ್ರು. ಮೊದ್ಲೇ ಬೇಜಾರಲ್ಲಿದ್ರು. ಮೋನಿಯೇ, ದೀಪು, ಬನ್ನಿ ಇಲ್ಲೇ.
ಏನಮ್ಮ ಏನಮ್ಮ?
ನಿಮ್ಮಪ್ಪ ಬೆಳಿಗ್ಗೆ ಹೋಗಿರೋದು ಬಂದೇ ಇಲ್ಲ. ಸ್ವಲ್ಪ ಬೆಳಿಗ್ಗೆಯಿಂದ ಬೇಜಾರಲ್ಲಿದ್ರು. ಬನ್ನಿ, ಗದ್ದೆಗಾದ್ರೂ ಹೋಗಿ ನೋಡ್ಕೊಂಡ್ ಬರೋಣ.
ಆಯ್ತಮ್ಮ.
ಎಲ್ಲಿ ಕಾಣಿಸ್ತಾನೆ ಇಲ್ವಲ್ಲ? ಈ ಅಲ್ಲಿ ನೋಡ್ರಿ ನಿಮ್ಮ ಅಪ್ಪನ.
ಅಪ್ಪ.
ಅಲ್ಲಿ ನೋಡಿ ಅಲ್ಲಿ. ಅಯ್ಯೋ, ಏನ್ ಮಾಡ್ಕೊಂಡಿದ್ದೀರಾ? ಇರಿ. ಅಯ್ಯೋ ಅಯ್ಯೋ, ಏನ್ ಮಾಡ್ತಿದ್ದೀರಾ?
ಅಯ್ಯೋ ಅಯ್ಯೋ
ಹಗ್ಗ ಹಗ್ಗ ಏನ್ ಮಾಡ್ಕೊತಿದ್ದೀರ?
ಅಯ್ಯೋ, ಇದ್ಯಾಕ್ರೆ? ಅಯ್ಯೋ, ಇದ್ಯಾಕ್ ಇದ್ಯಾಕೆ ಹಿಂಗ್ ಟೆನ್ಷನ್ ಆಗಿದ್ದೀರಾ?
ಅಲ್ಲ ಹಗ್ಗ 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 ಹಾಕೊಂಡು ಏನ್ ಮಾಡ್ಕೊತಿದ್ದೀರ?
ಹಗ್ಗ? ಅಯ್ಯೋ, ಹಗ್ಗ ಹಾಕ್ಬಿಟ್ಟು ನಾನೇನ್ ಮಾಡ್ಕೊತಾ ಇದ್ದೀನಿ? ಇದ್ಯಾಕ್ ಗದ್ದೆವರೆಗೂ ಯಾತಕ್ ಬರಕ್ ಹೋದ್ರಿ ನೀವು?
ನೀವು ಬೆಳಗ್ಗೆಯಿಂದ ಬೇಜಾರಾಗಿದ್ರಲ್ಲ, ಊಟನೂ ಮಾಡ್ದೆ ಬಂದ್ಬಿಟ್ಟಲ್ಲಪ್ಪ, ಅದಕ್ಕೆ ಭಯ ಆಗೋಯ್ತು, ಮಕ್ಕಳು ರಕ್ಷೆ ಬಂದೆ. ಮತ್ತೆ ಸಾಲ ಅದು ಇದು ಅಂತ ಲೆಕ್ಕ ಹಾಕ್ತಿದ್ರಂತೆ.
ಅಯ್ಯಯ್ಯೋ, ಹಂಗಾದ್ರೆ ನೀವು ಮರಕ್ಕೆ ಹಗ್ಗ ಹಾಕೊಂಡು ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾವನೆ ಅಂತ ಏನಾದ್ರು ಅನ್ಕೊಂಡ್ಬಿಟ್ರ?
ಮತ್ತೇನೋ ಹಂಗೆ ಐತಲ್ಲ ಆ ಸೀನು, ನೀವು ಬೆಳಗ್ಗೆಯಿಂದ ಬೇಜಾರಲ್ಲಿ ಇದ್ದದ್ದು ಇಷ್ಟು ನನಗಂತೂ ಜೀವ ಕೈಗೆ ಬಂದಂಗೆ.
ಅಯ್ಯೋ ದಡ್ರ, ಆತ್ಮಹತ್ಯೆ ಮಾಡ್ಕೊಳ್ಳೋ ಅಂತ ಹೇಳಿನ ನಾನು? ಹಾ ಅಲ್ಲ ಹೇಳಿನ? ಜೀವನ ಸೋಲು ಗೆಲುವುಗಳ ಸಂಗಮ ಕಂಡ್ರು. ನಾವು ಜೀವನದಲ್ಲಿ ಗೆಲ್ಬೇಕು ಅಂದ್ರೆ ನಾಲ್ಕಾರು ಸರಿ ಸೋಲ್ಬೇಕು, ಸೋತ್ ಮೇಲೆ ಜೀವನದಲ್ಲಿ ಗೆಲುವು ಬರೋದು. ಒಂದಷ್ಟು ಸಾಲ ಮಾಡಿದ ತಕ್ಷಣನೇ ನಾನ್ ಜೀವನ ಕಳ್ಕೊಂಡ್ಬಿಟ್ಟು ನಿಮ್ಮನ್ನೆಲ್ಲ ಅನಾಥರು ಮಾಡ್ಬಿಡ ಅಂತ ಮೂರ್ತನೋ ಮುಟ್ಟಾಳ್ನಲ್ಲ ನಿಮ್ಮಪ್ಪ. ತಿಳ್ಕೊ ನೀನು. ಇಷ್ಟು ವರ್ಷದಿಂದ ನನ್ನ ಜೊತೆಲಿ ಸಂಸಾರ ಮಾಡ್ತಾ ಇದ್ದೆ, ನಾನು ಹೆಂಗೆ ಅಂತ ಗೊತ್ತಾಗಿಲ್ವ ನಿನಗೆ? ಹಾ,
ಏನ್ ಮಾಡೋದಪ್ಪ, ಪರಿಸ್ಥಿತಿ ಹಂಗದಲ್ಲ.
ಯಾವ ಪರಿಸ್ಥಿತಿ ಅಲ್ಲ, ಯಾವ ಪರಿಸ್ಥಿತಿ ಎಲ್ಲರಿಗೂ ಗೊತ್ತು. ಇವತ್ತೆಲ್ಲ ಪರಿಸ್ಥಿತಿ ಹಿಂಗಾಗಿ ಎಲ್ಲಾ ನಾವು ವ್ಯವಸಾಯಕ್ಕೆ ಹಾಕಿರೋರೆಲ್ಲ ರೈತರು ಹೆಚ್ಚು ಕಡಿಮೆ ಒಂದಷ್ಟು ನಷ್ಟದಲ್ಲಿದ್ದೀವಿ ಅಂತ ನಮಗ್ ಸಾಲ ಕೊಟ್ಟಿರೋರ್ಗೆ ಎಲ್ಲರಿಗೂ ಗೊತ್ತು. ನಾ ಪುಟ್ಟದಾಗ ಅವ್ರು ಮನುಷ್ಯರೇ ತಾನೆ ನಮ್ಮಂಗೆ, ಅವ್ರಿಗೆ ಹೇಳ್ಕೊಂಡು ಹೆಚ್ಚು ಕಡಿಮೆ ಈ ಸಾಲ ಎಲ್ಲ ಮುಂದೊಂದು ಸಾರಿ ದುಡ್ಡು ಕೊಡ್ತೀನಿ ಅಂತ ನಾನು ಹೇಳ್ಕೊಂಡು ಹೆಂಗೋ ಸಾಲ ತೀರ್ಸ್ಕೊಂತೀನಿ. ಅದನ್ನ ಬಿಟ್ಬಿಟ್ಟು ನಾನೇನಾದ್ರು ಹೆಚ್ಚು ಕಡಿಮೆ ಮಾಡ್ಕೊಂಡ್ಬಿಟ್ರೆ ಅವಾಗೇನಂತಾರೆ ಜನ, ಅಯ್ಯೋ ಸಾಲಕ್ಕೆ ಎದುರ್ಬಿಟ್ಟು ಸತ್ತೋಗ್ಬಿಟ್ಟ, ಮಕ್ಕಳನ್ನೆಲ್ಲಾರನು ಹೆಂಡತಿ ಮಕ್ಕಳನ್ನೆಲ್ಲಾರನು ಬೀದಿ ಬಿಟ್ಬಿಟ್ಟ, ಅವಾಗ ಆಡ್ಕೊಳಲ್ವಾ? ಹೋಗ್ಲಿ ಸಾಲ ಕೊಟ್ಟವರೆಲ್ಲ ನಿಮ್ಮನ್ ಬಿಟ್ಬಿಟ್ಟಾರ ನಾನ್ ಸತ್ತ ತಕ್ಷಣ. ಜೀವನದಲ್ಲಿ ಸೋಲ್ಗೆ ಆತ್ಮಹತ್ಯೆನೆಲ್ಲ ಉತ್ತರ. ಜೀವನದಲ್ಲಿ ಛಲ ಮುಖ್ಯ, ಈಸ್ಬೇಕು ಇದ್ದು ಜಯಿಸ್ಬೇಕು ಅಂತ ದೊಡ್ಡವ್ರು ಹೇಳಿಲ್ವಾ? ಆ ಒಂದು ಸಿದ್ಧಾಂತದಲ್ಲೇ ಬದುಕ್ತಾ ಇರೋದು. ಈ ತರದ ಕೆಲಸ ಅದು ಬೇಡಿಗಳು ಮೂರ್ಖರು ಮುಟ್ಟಾಡ್ರು ಮಾಡ್ತಾರ ಅಂತ ಕೆಲಸ. ಅದನ್ನ ಯಾವತ್ತು ಕನಸು ಮನಸ್ಸು ಯೋಚನೆ ಮಾಡಿಲ್ಲ. ಸಾಲ ಆಗಿತ್ತು ಆಗದೆ ಸ್ವಲ್ಪ ಬೋರೆಲ್ಲ ಹೆಚ್ಚು ಕಡಿಮೆ ಆಯ್ತು, ಬೇಜಾರಲ್ಲಿ ಬಂದೇ ಹೊರ್ತ್ರೆ ನಿಮ್ಮಂತ ಪೆದ್ರು ಇನ್ನೊಬ್ರಿಲ್ಲ. ಸರಿ ನಡ್ರಿ, ಎಳ್ನೀರ್ ಕುಡಿಯೋರಂತ ಬನ್ನಿ. ಅಯ್ಯೋ ದಡ್ರ.
ಬೆಚ್ಚದಿರು ಬೆದರದಿರು, ಎದುರಿಸಿ ನಡೆದರೆ ಜಯವಾಗುವುದು. ಸಾಗಲಿ ಗುರಿ ಸೇರಲಿ.